Hello friends, good evening ಎಲ್ರಿಗೂ. ಬರ್ರಿ, ಈಗ ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ.
ಎಷ್ಟು ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕೀನಿ, ಅಷ್ಟು ನೋಡಿರಿ ಬಟ್ಟೆ ಅಷ್ಟು ವಾಷಿಂಗ್ ಮಿಷಿನಿಗೆ ಹಾಕಿದ್ದೇವೆ. ಇವು ಸೆಳೆದು ಹಾಕಿದೆವು, ತೋರಿಸ್ತೇನೆ ಬರ್ರಿ. ನೋಡಿರಿ, ಇವು ಎಷ್ಟು ಕೈಲೇ ಸೆಳೆದು ಹಾಕಿದೆವು. ಇದು ನೈಟಿ ಬಣ್ಣ ಆಗಿತ್ತು, ಮೊನ್ನೆ ನಮ್ಮ ಮಗ ಬಣ್ಣ ಹಚ್ಚಿದ್ದ. ಎಷ್ಟು ಕೈಲೆ ತಲೆ ಮೇಲೆ ಕವರು, ನಮ್ಮ ಮನೆಯವ್ರ ಬಿಳೆ ಶರ್ಟ್, ನನ್ನ ಮಗನ ಶರ್ಟ್, ಟವಲು, ಇವೆಲ್ಲ ಕೈಲೇ ಸೆಳೆದು ಹಾಕಿದೆವು. ಏನಿದು ಹಾಗಲಕಾಯಿ ಬಳ್ಳಿ, ಅಯ್ಯೋ ಪಿಚ್ಚಿ ಪಿಚ್ಚಿ ಹಾಗಲಕಾಯಿ ಇಟ್ಟಿಟ ಇಟ್ಟಿಟ, ಇಲ್ಲೊಂದಾಗೈತಿ ಇಲ್ಲೊಂದಾಗೈತಿ. ತನ್ನಟಕ್ಕೆ ತಾನೇ ಹುಟ್ಟಿರೋದು ಇದು ಹಾಗಲಕಾಯಿ ಬಳ್ಳಿ. ಬರ್ರಿ ಒಳಗೆ ಹೋಗೋಣ. ದೇವ್ರ ಮುಂದೆ ದೀಪ ಹಚ್ಚಿದ್ದೈತಿ, ಇದು ಎಣ್ಣೆ ಹಾಕ್ಬೇಕು. ಬಾಗಿಲು ಕಸ ಹೊಡೆದು ಬಂದನಿ.
ನೋಡ್ರಿ, ಇದು ಊರಿಗೆ ಹೋಗೋ ಹಿಂದಿನ ದಿನ ಮಾಡಿದಂಥ ವಿಡಿಯೋ ಇದು. ಯಾಕಂದರೆ ನಾನು ಊರಿಗೆ ಹೋಗಿ ಬಂದ ಮೇಲೆ ಮತ್ತೆ ವಿಡಿಯೋ ಮಾಡಿ ಅದೇ ವಿಡಿಯೋ ಜೊತೆಗೆ ಇದನ್ನು ಕಂಟಿನ್ಯೂ ಆಗಿ ಹಾಕ್ತಾಯಿದ್ದೀನಿ. ಅದರ ಕಂಟಿನ್ಯೂಷನ್ ವ್ಲಾಗ್ ಇದು. ಹಿಂದಿನ ದಿವಸ ಮಾಡ್ಕೊಂಡಿದ್ನಲ್ಲ ಆ ವಿಡಿಯೋ ಇದು. ಊರಿಗೆ ಹೋಗಿ ಬಂದೆ, ಅಲ್ಲಂತೂ ನಾನು ವಿಡಿಯೋ ಮಾಡಲಿಲ್ಲ. ಯಾಕಂದರೆ ಸಂದರ್ಭ ಸನ್ನಿವೇಶ ಹಂಗಿದ್ದಾಗ ನಾನು ಮಾಡೋದಿಲ್ಲ. ಏನೋ ಫಂಕ್ಷನ್ನು ಆ ಥರ ಏನಾರು ಇದ್ದರೆ, ಪೂಜೆ ಪುನಸ್ಕಾರ ಇದ್ದರೆ ನಾನು ಕೇಳಿಬಿಟ್ಟು ವಿಡಿಯೋ ಮಾಡ್ತೀನಿ. ಹಾಗಾಗಿ ಅಲ್ಲಿಂದ ಅಲ್ಲಿ ಹೋದಾಗ ಅಜ್ಜ ಅಜ್ಜಿ ಮನೆ ವಿಡಿಯೋ ಮಾತ್ರ ನಾನು ಮಾಡ್ಕೊಂಬಂದಿದ್ದೆ. ಹಳೆ ಮನೆ ವಿಡಿಯೋ ಈಗಾಗಲೇ ನೀವು ನೋಡಿದ್ರಿ. ಅಲ್ಲಿ ಹೋದಾಗ ಅದು ಒಂದು ಮಾತ್ರ ನಾನು ವಿಡಿಯೋ ಮಾಡ್ಕೊಂಬಂದೆ, ಮತ್ತು ಬೇರೆ ಯಾವುದನ್ನು ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ಅದರ ಹಿಂದಿನ ಊರಿಗೆ ಹೋಗೋ ಹಿಂದಿನ ದಿನ ಮಾಡಿರುವಂಥ ಆ ವಿಡಿಯೋ. ಅದ್ರ ಜೊತೆಗೆ ಮತ್ತೆ ಊರಿಂದ ಬಂದ ಮೇಲೆ ನಾನು ವಿಡಿಯೋ ಮಾಡಿದೆ. ಅದರಲ್ಲಿ ಇದು ಕಂಟಿನ್ಯೂಷನ್ ಆಗೈತಿ ವ್ಲಾಗು. ನೀವು ನೋಡ್ರಿ. ನನ್ನ routine vlog ಇರ್ತೈತಿ ಇದು, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ವಿಶೇಷ ಅಂತ ಏನೂ ಇರೋದಿಲ್ಲ, routine vlog ಅಷ್ಟೇ ಇರ್ತೈತಿ. ಯಾಕಂದರೆ ಎಷ್ಟು ಕೆಲಸ ಇರ್ತವು ಬೆಳಗ್ಗಿಂದ ಸಾಯಂಕಾಲ ಮಟ್ಟ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ. ಹಾಗೆ ಪಾತ್ರೆ ಎಷ್ಟಕ್ಕೊಂದಿದ್ವಲ್ಲ ತೊಳೆದೆ. ಅದು ತೊಳೆದಾದಮೇಲೆ ನುಗ್ಗೆಕಾಯಿ ಸಾಂಬಾರಿತ್ತು ಸ್ವಲ್ಪ, ಅದನ್ನು ನಾನು ಬಿಸಿ ಮಾಡಿ ಇಟ್ಟೆ. ಬಿಸಿ ಮಾಡಿಟ್ಟು ಒಂದು ಸ್ವಲ್ಪ ಅನ್ನಕ್ಕಿಟ್ಟೆ. ಹೆಸರು ಕಾಳನ್ನು ನೆನೆ ಹಾಕೋಣಂದು ಬೆಳಗ್ಗೆ ನೆನಪು ಹಾರಿಬಿಡ್ತು. ಹಾಗಾಗಿ ಅವನ್ನ ಡೈರೆಕ್ಟ್ ಕುಕ್ಕರ್ಗೆ ಇಟ್ಟೆ. ನೋಡಿರಿ, ಈ ಕಡೆ ಕುಕ್ಕರಲ್ಲಿ ಹೆಸರು ಕಾಳಿದ್ದವು, ಆ ಕಡೆಗೆ ಸ್ವಲ್ಪ ಅನ್ನ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ 2 ಸೀಟಿ ಹೊಡೆದ್ರೆ ಆಯಿತು.
ಬರ್ರಿ, ರಾತ್ರಿ ಊಟಕ್ಕೆ ಏನೇನು ಮಾಡೇನಿ ಅಂತಂದು ತೋರಿಸ್ತೇನೆ ನಾನು ನಿಮಗೆ. ನೋಡಿರಿ, ರೊಟ್ಟಿ ರೆಡಿ ಅದಾವು.
ಸೌತೆಕಾಯಿ, ಕ್ಯಾರೆಟು, ನೋಡಿರಿ, ಹೆಸರು ಕಾಳು ಉಪ್ಪುಗಾಳ ಪಲ್ಯ, ಅನ್ನ. ಇಟ್ಟು ಅನ್ನ ಮಾಡಿದರೆ ಅದು ಇದವ್ರಾಗ ಇನ್ನೂ ಉಳಿತೈತಿ. ನಾನು ಕೆಂಪು ಉಪ್ಪನ್ನು ಉಪಯೋಗಿಸ್ತೇನಲ್ಲ, ಅದಕ್ಕೆ ನೋಡಿರಿ ಅಂದಾಗ ಯಾವಾಗಲೂ ಹಿಂಗೆ ಕೆಂಪು ನಡುವೆ ಕುಂತಿರ್ತದೆ ಅದು ಕೆಂಪಂದು. ಕೆಂಪು ಉಪ್ಪು ನಾನು ಯೂಸ್ ಮಾಡೋದು. ನುಗ್ಗೆಕಾಯಿ ಸಾಂಬಾರು ಮಧ್ಯಾಹ್ನದಾಗಿನ ಇಷ್ಟು ಖಾಲಿ ಐತಿ, ಇಷ್ಟೈತಿ. ಈಗ ಇದು ಕರೆಕ್ಟ್ ಆಕತ್ತೆ ಸಾಂಬಾರು. ನೋಡಿರಿ, ಇಷ್ಟು ಅಡುಗೆ ಮಾಡೀನಿ ಇವತ್ತು. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಬುಧವಾರ. ನಾಳೆ ಒಂದು ಊರಿಗೆ ಹೋಗೋದೈತಿ. ಇವತ್ತು ಹೋಗ್ತೀನೋ ನಾಳೆ ಹೋಗ್ತೀನೋ ಗೊತ್ತಿಲ್ಲ. ಹೋಗ್ಬೇಕು ಅನ್ನೋದೈತಿ ಒಟ್ಟು. ನಾಳೆ ಜೊತೆಗೆ ಯಾರೂ ಸಿಕ್ಕಿಲ್ಲ ಅಂದರೆ ನಾನು ಇವತ್ತೇ ಹೋಗ್ಬೇಕಾಕತ್ತೆ. ನಮ್ಮ ಚಿಕ್ಕಮ್ಮ ಕೊತ್ತಿ ಇವತ್ತೇ ಹೋಗ್ಬೇಕಾಕತಿ. ನಾಳೆ ಅಂತೂ ನಾನು ವ್ಲಾಗ್ ಮಾಡೋದಿಲ್ಲ. ಹಾಗಾಗಿ ನಿನ್ನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ನಲ್ಲ ಸಾಯಂಕಾಲ, ಮತ್ತು ಅದೇ ಈಗ ಕಂಟಿನ್ಯೂಷನ್ ವ್ಲಾಗ್ ಇದು. ಇವತ್ತಿನ ಅಡುಗೆ ತಿಂಡಿ ಏನಂದರೆ ಸೊಪ್ಪು ಬೇಳೆ ಸಾರು ಮಾಡ್ತೀನಿ. ನುಗ್ಗಿಕಾಯಿ ಅಥವಾ ನುಗ್ಗಿಕಾಯಿ ಹಾಕಿ ಸೊಪ್ಪು ಬೇಳೆ ಸಾರು ಮಾಡ್ತೀನಿ. ಅಂಬಲಿಗೆ ನೆನೆ ಹಾಕಿ ತೋರಿಸ್ತೀನಿ ನೋಡ್ರಿ. ಹೆಂಗೆ ಐತಿ ಅಂಬಲಿ ಕಾಣಿಸ್ತೈತಲ್ಲ ನೋಡಿರಿ. ಅಂಬಲಿಗೆ ನೆನೆ ಹಾಕೀನಿ, ಅಂಬಲಿ ಮಾಡ್ತೀನಿ. ತಿಂಡಿಗೆ ಅವಲಕ್ಕಿ ಮಾಡ್ತೀನಿ. ಇಷ್ಟೆಲ್ಲ ಮಾಡ್ತೀನಿ. ಆಮೇಲೆ ಸ್ನಾನ ಪೂಜೆ. ನಿನ್ನೆ ಬಾತ್ರೂಮ್ ತೊಳಿಬೇಕು ಅಂದಿಲ್ಲ, ಬಾತ್ರೂಮ್ ತೊಳಿಲೇ ಇಲ್ಲ. ಮತ್ತು ತಲೆಗೆ ಬರೀ ಒಂಚೂರು ಮೆಹಂದಿ ಹಚ್ಕೊಳೋದಾತು, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿ ಒಣ ಹಾಕೋದಾತು, ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಆಯ್ತು. ಇವತ್ತು bathroom <laughs> any type any condition ಇವತ್ತು ತೊಳಿಲೇಬೇಕಂತ ನಾನು ಬಾತ್ರೂಮ್ ತೊಳೆದು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ತೀನಿ. ಆಮೇಲೆ ಮಾಡ್ತೀನಿ ಟಿಫನ್ ಗಿಫನ್ ಆದಮೇಲೆ ಅಡುಗೆ ಮಾಡ್ತೀನಿ. ಸ್ವಲ್ಪ ಶೇಂಗಾ ಚಟ್ನಿ ಎಲ್ಲ ಮಾಡಿಡ್ತೀನಿ. ನೋಡೋಣ, ಹೋಗೋದಾದ್ರೂ ಓಕೆ, ಹೋಗದೆ ಇದ್ರೂ ಓಕೆ. ನಾಳೆ ಬೆಳಗ್ಗೆ ಹೋಗೋದಾದರೆ ಪರವಾಗಿಲ್ಲ, ನಾನು ನಾಳೆ ಬೆಳಗ್ಗೆನೇ ಹೋಗಿ ಬರ್ಬೇಕು, ಹೋಗಿ ಸಾಯಂಕಾಲ ವಾಪಸ್ ಬರ್ಬೇಕು ಅನ್ನೋದೈತಿ. ಮತ್ತು ನೋಡೋಣ, ನಮ್ಮ ಇನ್ನೊಬ್ಬ ಚಿಕ್ಕಮ್ಮ ಜೊತೆ ಸಿಗಂಗಿಲ್ಲ, ಬರಲ್ಲ ಅಂದ್ರೆ ಅವರು ಇವತ್ತೇ ಹೋಗ್ಬರ್ತೀನಿ ಊರಿಗೆ. ಓಕೆ, ನಾನಿನ್ನೂ ಕಾಳಿಂದ ಹಪ್ಪಳ ಮಾಡ್ಕೋಬೇಕಿತ್ತು, ನಿನ್ನೆಲ್ಲ ರೆಡಿ ಮಾಡಿ ಇಟ್ಟನಿ. ಅದು ಸ್ವಲ್ಪ ಮಿಷನ್ಗೆ ಹೋಗಿ ಹಾಕ್ಸ್ಕೊಂಡು ಬರ್ಬೇಕು. ಗಿರಣಿ ಅಂತವಲ್ಲ ನಮ್ಮ ಕಡೆ, ಗಿರಣಿಗೆ ಹೋಗಿ ಹಾಕ್ಸ್ಕೊಂಡು ಬರ್ಬೇಕು. ಶಾವಿಗೆ ತರಬೇಕು, ಮತ್ತು ಖಾರ ಪುಡಿ ಕುಟ್ಟಿಸ್ಬೇಕು. ಎರಡು ಓಸು ಒಂದು ಸರಿ ಆಗ್ತಾವು ಅಂತಂದು ವಿಚಾರ ಇಟ್ಕೊಂಡು ನೋಡೋಣ. ಹಂಗಂತಾನೆ ಅಷ್ಟೇ ನಾನು ಒಮ್ಮೆ ಅದು ಒಮ್ಮೆ ಇದು ಹಿಂಗೆ ಆಗ್ಬಿಡ್ತು. ನನ್ನ ಮಗ ಎಡವಟ್ಟು ಮಾಡಿಬಿಡ್ತಾನೆ, ನೀನೇ ಬರ್ಬೇಕಾ ಎಲ್ಲದಕ್ಕೂ, ನಾನು ಹೋಗಿ ಹಾಕ್ಸ್ಕೊಂಬರ್ತೀನಿ ಬಿಡು, ನಾನು ಮಾಡ್ಕೊಂಬರ್ತೀನಿ ಬಿಡು ಅಂತಾನೆ. ಹ್ಞೂ ಹೋಗಪ್ಪ ಅಂತ ಕಳ್ಸೋದು. ನೋಡೋಣ ಬನ್ನಿ, ಇವತ್ತಿನ ರೂಟೀನ್ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ನಿನ್ನೆಯ ಕಂಟಿನ್ಯೂಷನ್ ವ್ಲಾಗ್ ಇದು. ಓಕೆ, ನಿನ್ನೆ ಬೆಳಗ್ಗೆ ಸ್ವಲ್ಪ ಮಾಡ್ಕೊಂಡಿದ್ದೆ ವಿಡಿಯೋನ, ಇವತ್ತು ಸ್ವಲ್ಪ ಮಧ್ಯಾಹ್ನ ತನಕ ಎಷ್ಟಾಗ್ತೈತೆ ಅಷ್ಟು ಮಾಡ್ತೀನಿ. ಬನ್ನಿ, ನೆಕ್ಸ್ಟ್ ಏನಂತ ನೋಡೋಣ. ಬರ್ರಿ, ಏನು ಅಡುಗೆ ಮಾಡೀನಿ ಅಂತ ತೋರಿಸ್ತೀನಿ. ತಿಂಡಿಗೆ ಅವಲಕ್ಕಿ ರೆಡಿ ಆಗೈತಿ. ನುಗ್ಗಿಕಾಯಿ ಸಾಂಬಾರು ನೋಡಿರಿ, ಸೊಪ್ಪು ಬೇಳೆ ಹಾಕಿ ನುಗ್ಗಿಕಾಯಿ ಸಾಂಬಾರು ಮಾಡೀನಿ. ಇದು ಅಂಬ್ಲಿ ಮಧ್ಯಾಹ್ನಕ್ಕೆ ನೋಡಿರಿ, ಅಂಬ್ಲಿ, ಜೋಳದ ಅಂಬ್ಲಿ, ಶೇಂಗಾ ಚಟ್ನಿ, ಮೊಸರು. ಈಗ ತಿಂಡಿ ತಿನ್ನೋಣ ಬರ್ರಿ.
Hello friends, good morning. ಹಳೆಯ ವಿಡಿಯೋ ಜೊತೆಗೆ ಬರುವಂಥ ಕಂಟಿನ್ಯೂಷನ್ vlog ಇದು. ಬೆಳಗ್ಗೆ ರೊಟ್ಟಿ ಮಾಡೋಣ ಅಂತ ರೊಟ್ಟಿ ಮಾಡ್ತೇನೆ. ಊರಿಂದ ಬಂದಮೇಲೆ ಮಾಡಿರೋಂಥ ವಿಡಿಯೋ ಇದು. ಇಲ್ಲಿ ನೋಡ್ರಿ, ಬೆಣ್ಣಿನ ಕಡದೆ ಒಂದು ಸ್ವಲ್ಪ ಕೆನೆ ಮೊಸರು ಇತ್ತು, ಬೆಣ್ಣೆ ಕಡದಿಟ್ಟೆ. ಹಾಗೆ ಇವತ್ತು ರೊಟ್ಟಿ ಮಾಡೋಣ ಅಂತ ಹೇಳಿ, ಮತ್ತು ಇದ್ರಾಗ ಬ್ಯಾಳೆ ಮತ್ತು ಅನ್ನ ಬೇಯಿಸಿಟ್ಟನಿ. ಅನ್ನ ಬೇಳೆ ಆಮೇಲೆ ಸಾರು ಹಾಕೋದು ಮಾಡೋದು ಅಂತ ಮಜ್ಜಿಗೆ ಮಧ್ಯಾಹ್ನಕ್ಕೆ. ಈಗ ಹೆಸರು ಕಾಳು ಪಲ್ಯ ಮಾಡೀನಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಹೆಸರು ಕಾಳು ಪಲ್ಯ. ಇವತ್ತು ಕ್ಯಾರೆಟು ಬೀಟ್ರೂಟು ಏನು ಇದ್ದಿದ್ದಿಲ್ಲ, ಆಲೂಗಡ್ಡೆ ಅದು ಇದ್ದಿದ್ದಿಲ್ಲ, ಸ್ವಲ್ಪ ರೈಸ್ ಉಳಿದಿತ್ತು, ಅದನ್ನು ಚಿತ್ರಾನ್ನ ಮಾಡಿಟ್ಟೆ. ಹಾಗೆ ಇವತ್ತು ರೊಟ್ಟಿ ತಿಂಡಿಗೆ.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ಸಾಯಂಕಾಲ ಎಷ್ಟಾಗೈತಿ ಟೈಮು? 6:30 ಆಗೈತಿ ಟೈಮು. ಈಗ ಸ್ವಲ್ಪ ಗಿರಣಿಗೆ ಹೊಂಟೀನಿ. ಬೆಳಗ್ಗೆ ಹಪ್ಪಳದ್ದು ಇಟ್ಟು ಕೊಟ್ಟು ಬಂದಿದ್ದೆ, ಅದನ್ನು ಹಾಕಿಟ್ಟಿರ್ತಾರೆ ಈಗ. ಯಾಕಂದ್ರೆ ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನ 3 ಗಂಟೆ ತನಕ ಕರೆಂಟೇ ಇರಲಿಲ್ಲ, ಹಾಗಾಗಿ ಅದನ್ನು ಹಾಕ್ಸೋಕೆ ಕೊಟ್ಟು ಬಂದಿದ್ದೆ. ಸ್ವಲ್ಪ ಬೇರೆ ಕಡೆ ಹೋಗೋ ಕೆಲಸ ಇತ್ತು, ಅದನ್ನು ಕೂಡ ನಾನು ಮುಗಿಸ್ಕೊಂಡು ಬಂದೆ. ಬಂದು ಮಧ್ಯಾಹ್ನ ಸ್ವಲ್ಪ ಬಿಸ್ಲಾಗ ಹೋಗಿ ಬಂದ್ರೆ ಗೊತ್ತಲ್ಲ, ರೆಸ್ಟ್ ಮಾಡ್ಬೇಕಂತ ಅನಿಸ್ತತಿ, ಹಾಗಾಗಿ ರೆಸ್ಟ್ ಮಾಡಿದೆ. ಈಗ ಸಾಯಂಕಾಲ ದೀಪ ಎಲ್ಲ ಹಚ್ಚಿ ದೇವ್ರ ಮುಂದೆ ರೆಡಿಯಾಗಿ ಈಗ ಮಾರ್ಕೆಟ್ ಕಡೆಗೆ ಹೊಂಟೇನಿ. ಮಾರ್ಕೆಟ್ ಕಡೆಗೆ ಅಂದ್ರೆ ಗಿರಣಿ ಕಡೆಗೆ ಹೊಂಟಿರೋದು. ನೋಡೋಣ, ಒಂದೇನೋ ಒಂದು ಐಟಮ್ಸ್ ತರಬೇಕಂತ ಐತಿ, ನೋಡೋಣ ತರೋದಾಕತ್ತಿಲ್ಲ ಗೊತ್ತಿಲ್ಲ. ಇನ್ನೊಂದೇನಪ್ಪ ಅಂದ್ರೆ ಈಗ ಇದು ಖಾರ ಪುಡಿ ಹಾಕಿಸ್ಬೇಕು ಫಸ್ಟ್. ಖಾರ ಪುಡಿ ಹಾಕಿಸ್ಬೇಕು, ಅದು ಬೇರೆ ಕಡೆ ಹೋಗ್ಬೇಕು. ಶಾವ್ಗೆ ತಗೊಂಡು ಖಾರ ಪುಡಿ ಹಾಕಿಸ್ಕೊಂಡು ಹಪ್ಪಳದ್ದು ಹಿಟ್ಟನಿ ತಗೊಂಬರೋದಾದ್ರೆ ಜೊತೆಗೆ ತೊಗೊಂಬರ್ತೀವಿ ಇಬ್ಬರು ಮಂದಿ. ಇಲ್ಲಾಂದ್ರೆ ನಾನು ತೊಗೊಂಬರ್ತೇನಪ್ಪ ಆಮೇಲೆ ಅಂತ ಮಮ್ಮಿ ಆಮೇಲೆ ತೊಗೊಂಬರ್ತೇನೆ ಅಂದರೆ ಆಮೇಲೆ ಹೋಗಿ ತೊಗೊಂಬರ್ವಲ್ನಾಕ. ಯಾಕಂದ್ರೆ ಸ್ಕೂಟಿಯಾಗ ಇಟ್ಕೊಳಕ್ಕೆ ಜಾಗ ಆಗಂಗಿಲ್ಲ. ಅದಕ್ಕೆ ನಂದು ಈಗ ವಿಡಿಯೋ ಏನಾಗೈತಿ ಅಂದ್ರೆ ಅರ್ಧಂಬರ್ಧ ಅರ್ಧಂಬರ್ಧ ವಿಡಿಯೋ ಆಗೈತಿ. ಇದು ಹಳೆ ವಿಡಿಯೋನೂ ಇದರಲ್ಲಿ ಸ್ವಲ್ಪ ಹಿಂದೆ ಇರ್ತೈತಿ, ಅದನ್ನು ಕೂಡ ನೀವು ನೋಡಿರಿ. ಬರ್ರಿ ಈಗ ಖಾರ ಪುಡಿ ಹಾಕ್ಸ್ಕೊಂಬರೋಣ, ಶಾವ್ಗೆ ತಗೊಂಬರೋಣ. ಆಚೆ ಕಡೆ ಹೊರಗೆ ಹೊಂಟ್ರೆ ಎಲ್ಲ ಒಂದು 2ರಿಂದ 3 ಕೆಲಸ ಇಟ್ಕೊಂಡು ಹೋಗಿರ್ತೀನಿ, ಎಲ್ಲ ಮುಗಿಸ್ಕೊಂಡು ಬರ್ತೇನೆ ನಾನು. ಓಕೆ ಬನ್ನಿ, ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿ ಎಲ್ಲಿ ಏನು ಎತ್ತು ಅಂತ ನೋಡೋಣ ಹೋಗಿ. ಹಲೋ ಫ್ರೆಂಡ್ಸ್, ನೋಡಿರಿ ಖಾರ ಪುಡಿ ಹಾಕಿಸ್ಕೊಂಡು ಬಂದೆ. ನೋಡಿರಿ ಎಷ್ಟು ಕೆಂಪು ಕಾಣಕತ್ತೈತಲ್ಲ. ಈಗ ವಿಡಿಯೋದಾಗ ಹೆಂಗೆ ಕಾಣಕತ್ತೈತೆ, ಹೊರಗಡೆನೂ ಹಂಗೆ ಕಾಣಕತ್ತೈತದೆ. ಕೆಂಪೈತೆ ನೋಡಿರಿ ಖಾರ ಪುಡಿ. ಖಾರ ಪುಡಿ ಹಾಕಿಸ್ಕೊಂಡು ಬಂದೆ, ಒಂದು 3/4 kg ಅಷ್ಟೇ. ಇದು ನೋಡಿರಿ, ಇದೆ ಅಂತ ಕಾಳಿನ ಹಪ್ಪಳದ್ದು ಹಾಕಿಸ್ಕೊಂಡು ಬಂದೆ. ಮತ್ತು ಶಾವ್ಗೆ ತರಕ್ಕಂತ ಹೋಗಿದ್ದಲ್ಲ ಈ ಸಲ ನೋಡಿರಿ, ರಾಗಿ ಶಾವ್ಗೆ ಸಿಕ್ಕಾವ ಈ ಸಲ. ರಾಗಿ ಶಾವ್ಗೆ ಅಂತ 100 ರೂಪಾಯಿ kg, ರಾಗಿದು ಶಾವ್ಗೆ 100 ರೂಪಾಯಿ kg ಅಂತ ಅರ್ಧ kg ತಂದನ್ ಸದ್ಯ ನಾನು. ನೋಡೋಣ, ಚೆನ್ನಾಗಾದರೆ ಸ್ವೀಟ್ ಅಂತೂ ಮಾಡೋಕ್ಕೆ ಹೆಂಗೆ ಕೊಬ್ಬರಿ ಹಾಲು ಮಾಡ್ತಾರಲ್ಲ ಸ್ವೀಟ್ ಅಂದರೆ, ಅದನ್ನು ಮಾಡಿದರೆ ಚೆನ್ನಾಗಿ ಆಗ್ಬೋದು. ಮತ್ತು ಇದ್ರ ಪಾಯಸ ಹೆಂಗಾಕತ್ತೆ ಗೊತ್ತಿಲ್ಲ. ನಾನು ಉಪ್ಪಿಟ್ಟು ಮಾಡ್ಬೋದು ಅಂತ ಹೇಳಿ ತೊಗೊಂಬಂದೇನಿ. ನೋಡೋಣ, ಉಪ್ಪಿಟ್ಟು ಮಾಡಿದರೆ ನಾನು ಅದನ್ನ ಶೇರ್ ಮಾಡ್ಕೊತೀನಿ. ಶಾವ್ಗೆನ ಹುರಿಬೇಕಂತ ಹುರಿದು ಈ ಶಾವ್ಗೆ ಉಪ್ಪಿಟ್ಟು ಹೆಂಗೆ ಮಾಡ್ತಾರೆ ನೋಡು, ಸೇಮ್ ಹಾಗೆ ಮಾಡೋದು. ಅದನ್ನೇನು ರೆಸಿಪಿ ಶೇರ್ ಮಾಡ್ಕೊಳಲ್ಲ, ಮಾಡಿದ್ಮೇಲೆ ತೋರಿಸ್ತೀನಿ ನಿಮ್ಗೆ ಹೆಂಗಾಗೈತಿ ಅಂತ. ನಾಳೆ ಬೆಳಗ್ಗೆ ಸೋಮವಾರ ಅಲ್ಲ, ನಾಳೆ ಬೆಳಗ್ಗೆ ತಿಂಡಿಗೆ ನಾನು ಅಕ್ಕಿ ಅದನ್ನೇನು ನೆನೆ ಹಾಕಿಲ್ಲ, ಇದನ್ನು ಮಾಡೋಣ ಅಂತ ಪ್ಲಾನ್ ಮಾಡೀನಿ, ನೋಡೋಣ.
ನೋಡಿರಿ, ಈ ಶಾವಿಗೆ 2 ಕೆಜಿ ತೊಗೊಂಬಂದ ಇವನ್ನ. ಇವು ಮೈದಾ ಹಿಟ್ಟಿನ ಶಾವಿಗೆಯಲ್ಲಿ ಇವು. ಇವನ್ನ ಯಾವಾಗಾದರೂ ಮತ್ತೆ ಬೇಕಲ್ಲ ಬಸ್ಯಕ್ಕೆ, ಯುಗಾದಿ ಹಬ್ಬಕ್ಕೆ, ಮತ್ತು ಮಧ್ಯ ಮತ್ತು ಪಂಚಮಿ ಹಬ್ಬದಾಗ, ನಾಗರ ಪಂಚಮಿ ಹಬ್ಬದಾಗ ಒಂದೆರಡು ದಿವಸ ಸತಿ ಬಸಿತೀವಲ್ಲ, ವರ್ಷದಾಗ 2 ಸತಿ ಹಬ್ಬ, 2 ಹಬ್ಬದಾಗ ತಿನ್ನೋದಿದು. ಮತ್ತು ಇನ್ನೇ ಅಂತ ಯಾರ ಬಂದಾಗ ಅಷ್ಟೇ ಮಾಡ್ತೀವಿ. ಇದು ರಾಗಿ ಶಾವಿಗೆ ನೋಡ್ರಿ, ಅಚಾನಕ್ ಹೋದಾಗ ಈ ಸಲ ಮಾಡಿದ್ರಂತೆ ಸಿಕ್ಕವು ಇವು ನನಗೆ. ಅಕ್ಕಿ ಶಾವ್ಗಿನೂ ಅದಾವಂತ. ಅಕ್ಕಿ ಶಾವ್ಗೆ ನಾವು ಯೂಸ್ ಮಾಡೋದಿಲ್ಲ, ಅದ್ರಾಗ ಏನು ಮಾಡ್ಕೊಂಡು ತಿನ್ಬೇಕು ಅಂತ ನಮಗೇನು ಗೊತ್ತಿಲ್ಲಲ್ಲ. ನಮ್ಮ ಮಲೆನಾಡು ಕಡೆ ಮಾಡ್ಕೊಂಡು ತಿಂತಾರೆ, ಸ್ವೀಟ್ ಥರ ಮಾಡ್ಕೊಂಡು ತಿಂತಾರೆ, ಅದಕ್ಕೆ ಕೊಬ್ಬರಿ ಹಾಲು ಆ ಥರ ಮಾಡಿ ನೋಡೋಣ. ಇದನ್ನು ಫಸ್ಟಿಗೆ ನಾನು ಉಪ್ಪಿಟ್ಟು ಮಾಡಿ ಒಂದು ಸತಿ ಟ್ರೈ ಮಾಡ್ತೇನೆ. ಸೇಮ್ ಅದೇ ಥರ ಮಾಡೋದು, ನಾವು ಉಪ್ಪಿಟ್ಟು ಹೆಂಗೆ ಮಾಡ್ತಾವೋ ಅದೇ ಥರ ಹುರಿಬೇಕಂತ ಮುರಿದು. ಇವನ್ನಾದ್ರೂ ಅಷ್ಟೇ ಅಲ್ಲಿ ಮಾಡೋದು, ಇವನ್ನಾದ್ರೂ ಹುರ್ಕೊಂಡ ಮಾಡೋದು. ಇವನ್ನ ಹುರಿದು ನಾಳೆ ಮಾಡ್ತೀನಿ, ಮಾಡಿ ತೋರಿಸ್ತೀನಿ ನಿಮ್ಗೆ ಹೆಂಗಾಗೈತಿ ಅಂತ ಉಪ್ಪಿಟ್ಟು. ನಾಳೆ ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು ನೋಡಿರಿ. ಹಪ್ಪಳದ್ದೇನು ನಾಳೆ ಮಾಡೋಕ್ಕಾಕತ್ತೋ ನಾಡ್ದು ಮಾಡೋಕ್ಕಾಕತ್ತೋ ಗೊತ್ತಿಲ್ಲ. ಇದೊಂದು ಚೂರು ಆರಲಿ, ಬಿಸಿ ಐತಿ, ಆರಿದ ಮೇಲೆ ತುಂಬಿಡ್ತೀನಿ.